ಧಾರವಾಡ ಧ್ವನಿ ಸಂಘಟನೆ ವತಿಯಿಂದ ಧಾರವಾಡ ಜಿಲ್ಲಾ ಸಿವಿಲ್ ಹಾಸ್ಪಿಟಲ್ನಲ್ಲಿ ಬಡವರು ಹೆಚ್ಚು ಇರುವುದರಿಂದ ಅಲ್ಲಿರುವಂತಹ ಮಕ್ಕಳಿಗೆ ಆಕ್ಸಿಜನ್ ಮಷಿನ್ ಕೊರತೆ ಕಂಡುಬಂದ ಹಿನ್ನೆಲೆಯಲ್ಲಿ ಧಾರವಾಡ ಧ್ವನಿ ಸಂಘಟನೆ ವತಿಯಿಂದ ಐದು ಆಕ್ಸಿಜನ್ ಮಷಿನ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಆಸ್ಪತ್ರೆಯ ಸರ್ಜನ್ ಸಂಗಪ್ಪ ಗಾವಿ, ಸಂಘಟನೆಯ ಅಧ್ಯಕ್ಷರಾದ ಈಶ್ವರ್ ಶಿವಳ್ಳಿ, ಮಂಜುನಾಥ್ ನೀರಲ್ಗಟ್ಟಿ, ಸಂತೋಷ್ ಪಟ್ಟಣಶೆಟ್ಟಿ, ಶರಣು ಗಿರಡ್ಡಿ, ವೆಂಕಟೇಶ್ ರಾಯ್ಕರ್, ಮುರುಗೇಶ್ ಧನಶೆಟ್ಟಿ, ಪರಮೇಶ್ ಉಳ್ವಣ್ಣವರ್, ಆನಂದ್ ಗಡೇಕರ್, ಬಸವರಾಜ್ ತಿದಿ, ಇಮ್ರಾನ್ ತಾಳಿಕೋಟಿ, ಮಂಜುನಾಥ್ ನಡಟ್ಟಿ, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು.
ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ದಿವಸ ನಮ್ಮ ಆಸ್ಪತ್ರೆಯಲ್ಲಿ ಹೀಗೆ ವಿಂಟರ್ ಸೀಸನ್ ಇರೋದ್ರಿಂದ ಅವಾಗವಾಗ ಸ್ವಲ್ಪ ಈ ನಮ್ಮ ಆಯಾಸ ಅಂದ್ರೆ ಬ್ರಾಂಕೈಟಿಸ್ ಅಂತ ಕೇಸ್ ಇರ್ತೇವೆ ನಾವು. ಬ್ರಾಂಕೈಟಿಸ್ ಕೇಸ್ ಜಾಸ್ತಿ ಆಗೋದ್ರಿಂದ ಅದನ್ನು ಅವರೇ ನೋಡಿ ನಮ್ಮ ಆಸ್ಪತ್ರೆಗೆ ನಮ್ಮ ರೋಗಿಗಳಿಗೆ ಅನುಕೂಲ ಆಗಲ್ಲ ಅಂತೇಳಿ ಸ್ವ ಇಚ್ಛೆಯಿಂದ ಐದು ನೆಬುಲೈಸರ್ ಮಷಿನ್ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವೈಯಕ್ತಿಕ ಪರವಾಗಿ ಹಾಗೂ ನಮ್ಮ ಆಸ್ಪತ್ರೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಇದರಿಂದ ಬಹಳ ಹೆಲ್ಪ್ ಆಗ್ತದೆ. ಇದೇ ರೀತಿ ಸಮುದಾಯದಲ್ಲಿ ಎಲ್ಲ ಜನರು, ಅಂದ್ರೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿದ್ದಾವೆ, ಎಲ್ಲರೂ ಕೂಡ ನಮ್ಮ ಆಸ್ಪತ್ರೆಗೆ ಇದೇ ರೀತಿ ಒಂದು ದಾನ ಕೊಡೋದ್ರ ಮುಖಾಂತರ ಆಸ್ಪತ್ರೆ ಉನ್ನತಿ ಮಟ್ಟಕ್ಕೆ ಏರಿಸಬೇಕಂತೇಳಿ ತಮ್ಮ ಜನರಲ್ಲಿ ಮನವಿ ಮಾಡಿಕೊಳ್ತೇನೆ.